Audio Jungle.
ಬೇಗ ಬಾರ. ನಮ್ಮ ಚಪ್ಪಲ್ ಸೇಮ್ ಅಲ್ಲ? ನಂದು ದೊಡ್ಡದು, ನಿಂದು ಚಿಕ್ಕದು. ನಂದು ಕ್ಲೀನ್ ಉಂಟು, ನಿಂದು ಕ್ಲೀನ್ ಇಲ್ಲ. ಕೂಡ ಹೋಯ್ತುಂಟು. ನಿಂದು ಚಿಕ್ಕದು. ಏ, ನಂಗೆ ಯಾಕೆ ನಂಟಿದ?
ನಾನ್ ನಂಟ್ಲಿಲ್ಲ.
ಹೋಗ.
ನೀವು ಹೋಗ. ಯಾಕೆ ನಂಗೆ ದುಡಿದ್ದು?
ನೀನ್ ಯಾಕೆ ನಂಟಿದ?
ನೀನ್ ಹಂಗೆಲ್ಲ ದುಡಿದ್ದು, ಹೋಗ.
ಹೋಗ.
ನೀವು ಹೋಗಲ್ಲೇ.
ಹೋಗಲೇ. ಆಯ್ತು, ನಾನು ನಾಳೆ ನಿನ್ನೊಟ್ಟಿಗೆ ಬರಲ್ಲ, ಹೋಗು.
ಆಯ್ತು, ನೀನು ಹೋಗು, ನನ್ನೊಟ್ಟಿಗೆ ಬರಬೇಡ.
ನನಗೆ ಯಾಕೆ ನೀನು? ನನ್ನ ಬೆಸ್ಟ್ ಫ್ರೆಂಡ್ ನನಗೆ ಮೋಸ ಮಾಡಿದ. ಅವನು ಡೈಲಿ ನನ್ನ ವಸ್ತು ಕಳ್ಳತನ ಮಾಡ್ತಾನೆ, ಎಲ್ಲ ತೆಗಿತಾನೆ. ನಾನಿನ್ನು ನಿನ್ನ ಅಮ್ಮನ ಹತ್ರ ಹೇಳ್ತೀನಿ, ನಾಳೆಯಿಂದ ಒಬ್ಬನೇ ಹೋಗ್ಬೇಕಲ್ಲ. ಗೇಟ್ ಹಾಕ್ಬೇಡವಾ?
ಬೇಕಿದ್ರೆ ನೀನು ಬಾ.
ಅಮ್ಮ, ನನಗೆ ಆ ಹುಡುಗ ನನಗೆ, ನನ್ನ ಬೆಸ್ಟ್ ಫ್ರೆಂಡ್ ನನ್ನ ವಸ್ತು ಎಲ್ಲ ಕದೀತಾನೆ ಡೈಲಿ.
ನಿನಗೆ ಗೊತ್ತಾಗುದಿಲ್ವಾ ಕದಿಯುವುದೆಲ್ಲ? ನೀನು ನೋಡುದಿಲ್ವಾ?
ನನಗೆ ಅವನು ಹೊಡಿತಾನೆ, ಬೈತಾನೆ, ಎಷ್ಟು ಹೊಡಿತಾನೆ ಅವನು.
ಜೋರಿದ್ದಾನಾ?
ಹೌದು.
ಮತ್ತೆ ಇವತ್ತು ಹೇಳ್ತೀನಿ ನೀನು, ಇದರ ಮುಂಚೆ ಮಾಡ್ಲಿಲ್ವಾ ಹಾಗೆ ಕೆಲಸ ಅವನು?
ಡೈಲಿ ಮಾಡ್ತಾನೆ, ಇವತ್ತು ಸ್ವಲ್ಪ ಜಾಸ್ತಿ ಮಾಡಿದ್ದಾನೆ ಅವನು.
ಎಲ್ಲ ಕದ್ದು ತೆಗೆದಿದ್ದಾನಾ?
ಹೌದು, ಏನಿಲ್ಲ.
ನಾಳೆ ಬರ್ತೇನೆ ಶಾಲೆಗೆ ನಾನು.
ಕಂಪಾಸೇ ಕದ್ದು ತೆಗೆದಿದ್ದಾನೆ.
ಅಯ್ಯೋ ದೇವಾ, ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ಲ ಅವನು?
ಹೌದು, ಅವನು ಹೇಳಿದ.
ಟೀಚರ್ ಹತ್ರ ನೀನು ಹೇಳಿಲ್ವಾ?
ಹೇಳಿದೆ. ಅವ್ರು ಹೇಳಿದ್ರು, ನೋಡುವ, ಇನ್ನೊಂದ್ಸತಿ ಕದ್ದಿದ್ರೆ ಇದು ಅಮ್ಮನ ಹತ್ರ ಹೇಳುವ ಅಂತ.
ಹೌದಾ? ಈಗ ನಾಳೆ ಅವನ ಹತ್ರ ಕೇಳ್ತೆ, ಅವನು ಕೊಡುವಣ ಕಂಪಾಸ್ ಎಲ್ಲ?
ನೋಡುವ, ಅವನು ಕೊಟ್
ನಾಳೆ ಶಾಲೆಗೆ ಬರುವಣ್ಣ ಅವನು?
ಅಮ್ಮ, ಅವನು ಈಗ ಬರುವಾಗ ಮನೆಗೆ ಅವನು ಚಪ್ಪಲಿ ದೇಶದಲ್ಲಿ ಗಲಾಟೆ ಮಾಡಿದೆ ಇನ್ನು.
ಎಂತ ಮಗ? ಪುನಃ ಚಪ್ಪಲಿಗೆ ಬಂದಾನ?
ಹೌದು, ನಂಗೆ ದೂಡಿದ, ಹೊಡೆದ ಅವನು ಬರುವಾಗ.
ಇದು ದೂಡಿ ಹಾಕಿದಾನ ಅವನು?
ಹಾ, ನಾನು ಇನ್ನಿಂದ ಅವನೊಟ್ಟಿಗೆ ಹೋಗಲ್ಲ, ಇನ್ನಿಂದ ನಾನು ಶಾಲೆಗೆ ಹೋಗಲ್ಲ.
ಹಾಗಾದ್ರೆ ನೀನು ನೋಡು, ಇಲ್ಲಿ ಕೇಳು ನನ್ನ ಮಾತು. ಈಗ ಒಮ್ಮೆ ಮಾಡಿ ಬಿಟ್ಟು ಇಲ್ಲಿ ಬಾ. ಅಯ್ಯೋ ದೇವ, ಅವನಿಗೆ ಸಿಕ್ತು, ಅವನು ಸಿಗ್ಲಿ ನಾಳೆ. ಅವನು ಬೆಸ್ಟ್ ಫ್ರೆಂಡ್ ಅಂತ ಎನಿಸಿದ ಪಾಪ, ಅವನಿಗೆಲ್ಲ ಲೂಟಿ ಮಾಡಿ ಕಂಪಾಸ್ ಅಂತೆ, ಒಡೆದಂತೆ, ಮೆಟ್ಟೆಲ್ಲ ಇದು ಎಂತೆಲ್ಲ ಮಾಡ್ತಾನೆ. ಶೇ, ನಾಳೆ ಟೀಚರ್ ಹತ್ರ ಹೇಳ್ಬೇಕು, ನಾನು ಸ್ಕೂಲಿಗೆ ಹೋಗ್ಬೇಕು.
ಅಮ್ಮ, ಅಮ್ಮ, ನಂಗೆ ಬೆಸ್ಟ್ ಫ್ರೆಂಡ್ ನಂಗೆ ಮರಕ್ಕೆ ಹತ್ತಿಸ್ಲಿಕ್ಕೆ ಅಂತ ಹೇಳಿದ್ದ ಅಮ್ಮ.
ಯಾಕೆ ನಿನಗೆ ಮರ ಹತ್ಲಿಕ್ಕೆ ಹೇಳುವಾಗ ನೀನ್ ಯಾಕೆ ಹತ್ತಿದ್ದು? ಇಲ್ಲೆಲ್ಲ ಗಾಯ ಆಗಿದೆ. ಅಯ್ಯೋ ದೇವರೇ, ನನ್ನ ಮಗನ ಕೈಯೆಲ್ಲ ನೋಡು.
ಅವ ಹೇಳಿದ್ದು ನಂಗೆ ಮರ ಹತ್ತಿಸ್ಲಿಕ್ಕೆ.
ಅಯ್ಯೋ ದೇವರೇ, ಕೈಯೆಲ್ಲ ಏನ್ ಮಾಡಿದ್ಯಾ ನೀನು?
ನಂಗೆಂತ ಗೊತ್ತಾ, ಅವ ಹೇಳಿದ್ದು ಮರಕ್ಕೆ ಹತ್ತ ಅಂತ.
ಸತ್ಯ ಅಲ್ಲ, ಸುಳ್ಳಲ್ಲ? ನೀನ್ ಹತ್ತಿ ಬಿದ್ದದಲ್ಲ?
ಇಲ್ಲ, ಇಲ್ಲ, ಅವನೇ ಹೇಳಿದ್ದು ಮರಕ್ಕೆ.
ನಿಂಗೆ ಸುಳ್ಳು ಹೇಳುವ ಅಭ್ಯಾಸ ಉಂಟು ನನಗೆ.
ಇಲ್ಲ, ಸತ್ಯ.
ನಾನು ಹೋಗಿ ಅಲ್ಲಿ ಗಲಾಟೆ ಮಾಡ್ತೇನೆ ಈಗ.
ಹಾ, ಆಯ್ತು.
ಹಾ.
ಸತ್ಯ.
ಬಾ ಇಲ್ಲಿ, ಎರಡು ಮಾತಾಡ್ಬೇಕು. ಅವರು ಬಾರ್ ಶಾಲೆಗೆ ನಾನು ಇಷ್ಟು ಫೀಸ್ ಕೊಟ್ಟು ಶಾಲೆ ಕಳಿಸುದು ಇದಕ್ಕೆ, ಮರ ಹತ್ಲಿಕ್ಕ ನಿಂಗೆ? ಮತ್ತೆ ನಾನು ಡೈಲಿ ನಿಂಗೆ ಮೊಟ್ಟೆ, ಹಾಲು, ಹಾರ್ಲಿಕ್ಸ್, ಬೂಸ್ಟ್ ಎಲ್ಲ ಕೊಟ್ಟು ಸಾಕುದು ಮರ ಹತ್ತಿ ಕೈ ಬಿಡ್ಲಿಕ್ಕೇನೆ ಇದು? ಇದು ಏನು ಗಾಯ ಮಾಡಿ ಇಟ್ಟಿದ್ಯಾ ಇದು?
ಅವ ನಂಗೆ ಬೆಸ್ಟ್
ನೀನು ನಿಂಗೆ ಅಷ್ಟು ಬುದ್ಧಿ ಇಲ್ವಾ ಮರ ಹತ್ತಬಾರ್ದಂತ? ಎರಡು ಬೈತಾನೆ ಈಗ, ಭಾರಿ ಕೊಂಡಾಟ ಮಾಡ್ತಾರೆ. ಈ ಸಲ ಪಾಸ್ ಆಗ್ಬೇಕು, ಅವನಿಗಿಂತ ಜಾಸ್ತಿ ಮಾರ್ಕ್ ನಿಂಗೆ ಬರ್ಬೇಕು. ಇಲ್ಲ ನಿನ್ನ ಚಡ್ಡಿ ತೆಗೆದು ಸಾರಿ ಹೊಡಿತಾನೆ ಅವನು. ಅಕ್ಕ,
ಏನು?
ಇಲ್ಲಿ ಬನ್ನಿ, ನಿಮ್ಮ ಕಂಪ್ಲೇಂಟ್ ಉಂಟು. ನಿಮ್ಮ ಮಗನನ್ನು ಕರೀರಿ, ಮಗನನ್ನು ಕರೀರಿ ನಿಮ್ದು.
ಮಗ.
ಕಳ್ಳನ ನಂಬಿದ್ರೆ ಕುಳ್ಳನ ನಂಬಾರ್ದು.
ಅವನು ಎಂತ ಮಾಡಿದ್ದಾನೆ ಅವನು?
ಆ ನಿಮ್ಮ ಮಗನನ್ನು ಕರ್ಕೊಂಡು ಬನ್ನಿ.
ನೋಡಿ, ಏನ್
ನನ್ನ ಮಗ ಸ್ವಲ್ಪ ಉದ್ದ ಇದ್ದಾನೆ ಅಷ್ಟೇ, ಅವನು ಸಣ್ಣವನು.
ಏನು ಮಾಡಿದ?
ಇವನು ಕುಳ್ಳ, ಗೊತ್ತಾಗುದಿಲ್ಲ ಅವನದೆಲ್ಲ. ಈಚೆ ಬರ ನೀನು. ಏನು ಮಾಡಿದ್ಯಾ ನೀನು ನನ್ನ ಮಗನಿಗೆ?
ನಾನೇನ್ ಮಾಡ್ಲಿಲ್ಲ, ಅವನೇ ಬೇಕು ಬೇಕಂತ ಹತ್ತಿದ.
ಅಯ್ಯೋ ದೇವಾ, ಎಂತ ಪೆಟ್ಟಾಗಿದ.
ಹೌದು.
ಓ ದೇವಾ,
ಸತ್ಯ ಹೇಳ, ಇವ ದುಡಿದ ನೀನೇ ಬಿದ್ದದ?
ಅವ ಹೇಳಿದ್ದು ಮರಕ್ಕೆ ಹತ್ತಿ ಅಂತ.
ನಾನು
ಇದು ಸತ್ಯನಾ?
ಸತ್ಯ, ಅವನು ಹೇಳಿದ್ದು ಮರಕ್ಕೆ ಹತ್ತ ಅಂತ.
ಹೌದಾ, ನೀನು ಹೇಳಿದ್ದೆ.
ಇಲ್ಲ, ಅವನು ಬೇಕು ಬೇಕಂತ ಸುಳ್ಳು ಹೇಳುದು.
ಇಲ್ಲ, ನಾನು ಸತ್ಯ ಹೇಳ್ತೇನೆ, ಅವ ಹೇಳಿದ್ದು ಮರಕ್ಕೆ ಹತ್ತ ಅಂತ.
ಅವನು ಸತ್ಯ.
ಸತ್ಯ ಹೇಳು. ಹಾ.
ಇಲ್ಲಿ ಇಲ್ಲಿ ತೋರಿಸು ನೋಡು, ಗಾಯ ನೋಡು, ಗಾಯ ನೋಡು, ಗಾಯ ಹೇಗೆ ಆಗಿದೆ ನೋಡು. ಈ ಗಾಯ ನೋಡು, ಈಚೆ ಕೈದು ಗಾಯ ತೋರಿಸು ನೋಡು. ಇದು ಸತ್ಯವ? ಈ ತರ ಮಾಡುದು ಸರಿಯಾ ಇದು? ಅನ್ಯಾಯ. ನಿನ್ನ ಕೈ ಕಾಲ ಮುರಿದಿದ್ರೆ ಬಿಡ್ತಾರ ನಿನ್ನ ಅಮ್ಮ?
ನಾನ್ ಮಾಡ್ಲಿಲ್ಲ.
ಕಳ್ಳನ ನಂಬಿದ್ರೆ ಕುಳ್ಳ ನಂಬಾರ್ದು. ಹಾ.
ಇದು ಏನೋ ಏನೋ ಆಗಿದೆ ಇವರದಿಬ್ಬರ ನಡುವಲ್ಲಿ, ಏನೋ ಆಟ ಆಡಿದ್ದಾರೆ ಇದರಲ್ಲಿ.
ಪಾಪ ನನ್ನ ಮಗ.
ಏನಂದ್ರೆ ನನ್ಗೆ ಡೌಟ್ ಇವನು ಹತ್ತಿದನ ಅಂತ, ಅದಕ್ಕೆ ಇವ ಸಹ ಹೋದನ ಅಂತ.
ಸ್ವಲ್ಪ ಉದ್ದ ಇದ್ದಾನೆ ಅಂತ ಮಾತ್ರ.
ಇಬ್ಬರು ಸಹ ಇದು ಆಟ ಆಗಿದೆ ಇದರಲ್ಲಿ, ಏನು ತಪ್ಪಿಲ್ಲ ಇಬ್ಬರದು ಸಹ.
ನೀವು ಯಾವಾಗಲೂ ನಿಮ್ಮ ಮಗನಿಗೆ ಸಪೋರ್ಟ್ ಮಾಡಿ ಹೇಳಿ. ನನ್ನ ಗಂಡ ಬರ್ಲಿ, ಕಲಿಸ್ತೇನೆ ಈಗ. ಅವನ ಅಪ್ಪ ನೋಡಿದ್ರೆ ಅವನ ಅಪ್ಪ.
ಹಾಗಾದ್ರೆ ನಿಮ್ಮನ್ನು ನಿಮಗೆ ಇದು ಮಾಡ್ಲಿಕ್ಕೆ ಆಗ್ಲಿಲ್ವಾ? ಮನೆಯೊಳಗೆ ಇಡ್ಲಿಕ್ಕೆ ಆಗ್ಲಿಲ್ಲ ಅವನು?
ನಾನು ಶಾಲೆಗೆ ಬಿಡುವಾಗ ಇವನನ್ನು ಮನೆಯೊಳಗೆ ಇಡ್ಲಿಕ್ಕೆ ಆಗ್ತದೆ? ಏನು ಮಾತಾಡ್ತೀಯ ನೀನು?
ಇದು ಶಾಲೆಯಲ್ಲಿ ಆದದಾ?
ಶಾಲೆಯಲ್ಲಿ ಎಲ್ಲಿ ಬಿದ್ದ ಅಂತ ಯಾರಿಗೂ ಗೊತ್ತು?
ಎಲ್ಲಿ ಮಗ, ಶಾಲೆಯಲ್ಲಿ ಎಲ್ಲಿ, ಮನೆಯಲ್ಲಿ ಎಲ್ಲಿ ಮಾಡಿದ್ದು ಇದು?
ನಮಗೆ ನಾಳೆ ಶಾಲೆಗೆ ಹೋಗಿ ಎಚ್ ಎಂ ಹತ್ರ ಕಂಪ್ಲೇಂಟ್ ಮಾಡುವ. ಅವಳಿಗೆ ಇಲ್ಲದಿದ್ದ ಅಹಂಕಾರ, ಅವಳಲ್ಲಿ ಹೇಳಿ ಏನು ಪ್ರಯೋಜನ ಇಲ್ಲ. ಬಾ ಹೋಗು. ನನ್ನ ಮಗನಿಗೆ ಏನಾದ್ರೂ ಮಾಡಿದ್ದು ಸತ್ಯ ಆದ್ರೆ.
ಅಕ್ಕ, ಅಕ್ಕ, ಓ ಅಕ್ಕ, ಏನು ಇವರು ನನಗೆ ನನ್ನ ಹತ್ರ ಮಾತನಾಡೋದಿಲ್ಲ. ಛೆ, ನಾವು ಇಷ್ಟು ಫ್ರೆಂಡ್ಸ್ ಆಗಿದ್ದೇವೆ, ಈ ಮಕ್ಕಳ ದೆಸೆಯಲ್ಲಿ ಅವರು ಮಾತನಾಡೋದಿಲ್ಲಲ್ಲ ಅಕ್ಕ.
ಏನು?
ಕೇಳುದಿಲ್ವ? ನಾನು ಇಷ್ಟು ಕರೆಯುತ್ತೇನೆ ನಿಮ್ಮನ್ನು.
ಏನಿಲ್ಲ.
ಯಾಕೆ ಕೋಪವಾ?
ಏನಿಲ್ಲ, ಏನಿಲ್ಲ.
ಆ ಮಕ್ಕಳು ಹೌದು, ಮಕ್ಕಳ ನಡುವೆ ನಮ್ಗೆ ಹೋಗ್ಲಿಕ್ಕೆ ಆಗ್ತದ? ಅವರು ಒಂದೇ ಆಗ್ತಾರೆ ನಾಳೆ. ನಾವು ಕೋಪ ಮಾಡಿದ್ರೆ ಏನು ಸಿಗ್ತದೆ ನಮ್ಗೆ?
ಅದೆಲ್ಲ ಸರಿ, ಅದರ ಮಕ್ಕಳು ಹೀಗೆ ಮಾಡುವಾಗ ಮಕ್ಕಳದ್ದು ಕೈಯೆಲ್ಲ ನೋಡುವಾಗ ನಮಗೆ ಬೇಜಾರಾಗುದಿಲ್ವಾ?
ಹೌದು ನೋಡು, ಮಗನಿಗೆ ಹೌದು ದುಡ್ಡು, ಅವನು ಹೇಳ್ತಾನೆ ನಾನು ಮಾಡ್ಲಿಲ್ಲ, ನಾನು ಮಾಡ್ಲಿಲ್ಲ, ಅವನೇ ಹತ್ತಿದ್ದಾನೆ ಅಂತ ಹೇಳ್ತಾನೆ. ಈಗ ನಾವು ನೋಡಿದ್ದೇವಾ? ನಾವು ನೋಡಿದ್ರೆ ಹೌದು, ನಾವು ನೋಡ್ಲಿಲ್ಲ ಇನ್ನು. ಅವರು ಇಬ್ಬರು ಸಹ ಸರಿಯಾಗಿ ಹೇಳುದಿಲ್ಲ ನಮ್ಗೆ ಈಗ.
ಆದ್ರೆ ಅದನ್ನ ಅವನ ಅಪ್ಪ ನೋಡಿ ನನಗೆ ಸರಿ ಬೈದಿದ್ದಾರೆ. ನಿನಗೆ ಅವಳಲ್ಲಿ ಹೇಳಲಿಕ್ಕೆ ಆಗುದಿಲ್ವಾ? ಎಂತ ಲೂಟಿಯ ಈ ಮಕ್ಕಳದ್ದು!
ಶ್ಯೆ,
ಶಾಲೆಗೆ ಹೋಗಿ ಕಳಿಸುದು ಇದಕ್ಕೆ, ಗಲಾಟೆ ಮಾಡ್ಲಿಕ್ಕ, ಬೀಳುದು ಇದೆಲ್ಲ ಅಧಿಕ ಪ್ರಸಂಗ ಅಲ್ಲ ಇವರಿಗೆ. ಕಲಿಯುದ್ರಲ್ಲಿ ಏನಾದ್ರೂ ಮಾರ್ಕ್ ಅವ್ರು ತೋರಿಸ್ಲಿ ಹೇಗೆ. ಈಗ ನಾಳದ್ದು ಎಕ್ಸಾಮ್ ಉಂಟು 15 ತಾರೀಕಿಗೆ, ಎಂತ ಬರೀತಾರ ನೋಡ್ಬೇಕು ನನಗೆ.
ಶ್ಯೆ.
ಒಂದು ಚೂರು ಕಲಿತಾರ? ಏನಿಲ್ಲ, ಆಟ ಆಡುದು, ಬೀಳುದು, ಗಾಯ ಮಾಡುದು. ನಮಗೆ ಅದು ಹೊಟ್ಟೆ ಉರಿ ಆಗುದಿಲ್ಲ ಮಕ್ಕಳದ್ದು ಈ ಇದೆಲ್ಲ ನೋಡುವಾಗ? ಬೇಕಾ ನಮಗೆ ಇಂಥ ಮಕ್ಕಳು? ಈಗ ಪರವಾಗಿಲ್ಲ ಬಿಡು, ನೀನು ಬೇಜಾರು ಮಾಡಬೇಡ. ನಾಳೆ ಫಂಕ್ಷನ್ಗೆ ಬರ್ತೀಯಾ?
ಫಂಕ್ಷನ್ ಬರುವ, ಆದ್ರೆ ಪಾಪ ನಿನ್ನ ಮಗನ್ ನೋಡುವಾಗ ನನಗೆ ತುಂಬಾ ಬೇಸರ ಆಗ್ತದೆ. ಎಂತ ಆಗಿದೆ?
ಇರ್ಲಿ ಬಿಡು, ಇದು ನನಗೆ ಕೂಡ ಬೇಜಾರಾಯ್ತು. ನಾನು ನೀನು ಯಾಕೆ ಕೋಪ ಮಾಡುದು? ನಾನು ಗಂಡ ತುಂಬಾ ಬೈದ್ರು ನನಗೆ.
ಗಂಡ ಎಂತ ಹೇಳಿದ್ರು ನಿನ್ನ?
ಅವನ ಮೇಲೆ ತುಂಬಾ ಪ್ರೀತಿ ಅಲ್ಲ ಅಪ್ಪನಿಗೆ. ಮತ್ತೆ ಬೆಟಡಿನೆಲ್ಲ ಹಚ್ಚಿ ಎಲ್ಲ ಸರಿ ಮಾಡಿದೆ, ಏನಾಗುದಿಲ್ಲ. ನೀನು ಏನು ಬೇಜಾರು ಮಾಡಬೇಡ. ನಾಳೆದು ಫಂಕ್ಷನ್ಗೆ ಹೋಗ್ಲಿಕ್ಕೆ ಬರ್ತೀಯಲ್ಲ ನನ್ನ ಜೊತೆ?
ಫಂಕ್ಷನ್ ಬರುವ, ಈಗ ಕೊಂಡೋಗ್ಲಿಕ್ಕೆ ಬೇಡ ಆಗ್ತದೆ ನನಗೆ ಸತ್ಯ.
ಹೌದು, ಹಾಗೆಲ್ಲ ಹೇಳ್ಬೇಡ, ಮಕ್ಕಳೆಲ್ಲ ಕರ್ಕೊಂಡು ಹೋಗುವ.
ಒಂದು ಕೇಳುದಿಲ್ಲಲ್ಲ ಅವರು. ಓದಲೇ ಸರಿ ನಿಲ್ತಾರ? ಅದು ಸಹ ಇಲ್ಲ.
ಸಮಾಧಾನ ಮಾಡು, ಏನಾಗುದಿಲ್ಲ. ಅಡಿಗೆ ಎಲ್ಲ ಮಾಡಿ ಆಯ್ತು.
ಎಂತ ಪದಾರ್ಥ ಮಾಡಿದೆ?
ಪದಾರ್ಥ ಮೀನು ಇವತ್ತು.
ನಾನು ಅದೇ ಪೇಟೆಗೆ ಹೋಗ್ತೇನೆ, ಮೀನೆಲ್ಲ ತರುವ ಅಂತ. ಏನಿಲ್ಲ ಪದಾರ್ಥ.
ಏನು ಇಬ್ಬರು ಈಗ ಒಟ್ಟಿಗೆ ನೋಡು.
ಒಟ್ಟಿಗೆ ನಾನು ಹೇಳಿದೆಲ್ಲ.
ಆಯ್ತು, ಅವ್ರದ್ದು.
ಆಗುದಿಲ್ಲ.
ಇವರಿಗೋಸ್ಕರ ನಾವು ಜಗಳ ಮಾಡುದು ವೇಸ್ಟ್.
ಈಗ ಎಂತ ಆಯ್ತು ನೋಡಿ, ಇಬ್ಬರು.
ಯಾಕಂದ್ರೆ ಇವತ್ತು ಗಲಾಟೆ ಮಾಡ್ತಾರೆ, ನಾಳೆ ಒಟ್ಟಿಗೆ ಆಗ್ತಾರೆ ಅವರು. ಸಾರಿ ಹೇಳು.
ಸಾರಿ, ಸಾರಿ.
ಹಾಗೆ ಹೇಳುದಾ? ಇನ್ನು ಮುಂದೆ ಹಾಗೆ ಮಾಡುದಿಲ್ಲ ಅಂತ ಹೇಳ್ಬೇಕು.
ಹೇಳು ಹಾಗೆ.
ಇನ್ನು ಮುಂದೆ ಹಂಗೆ ಮಾಡಲ್ಲ.
ಹಾ, ಹೇಳು ನೀನು.
ಇನ್ನು ಮುಂದೆ ನಾನು ಮಾಡಲ್ಲ.
ಹೋಗು ಹೋಗು, ಕಲಿ ಹೋಗು.
ಬೆಸ್ಟ್ ಫ್ರೆಂಡ್ ಆಗ್ತೀರಲ್ಲ? ಇನ್ನು ಲೂಟಿಯಾಗಿ ಮಾಡಬಾರ್ದು. ಶಾಲೆಗೆಲ್ಲ ಒಟ್ಟಿಗೆ ಹೋಗಿ ಒಟ್ಟಿಗೆ ಬರಬೇಕು ನೀವು. ಹಾಗೆಲ್ಲ ಮಾಡಬಾರ್ದು, ಏನು ಉಪದ್ರ ಕೊಡಬಾರ್ದು, ಆಯ್ತಾ? ನಾವು ಪೇಟೆಗೆ ಹೋಗಿ ಬರ್ತೇವೆ. ಬಾಯ್.
ಬಾಯ್.